Basrur ಮತ್ತು ಕರ್ನಾಟಕದ ಸರ್ವಜನರಿಗೆ ನನ್ನ ಸುಪ್ರೇಮ ನಮಸ್ಕಾರಗಳು. ನಾನು ಪುರುಷೋತ್ತಮ ಬಲ್ಯಾಯ. ಇದು ನನ್ನ ಬಸ್ರೂರು ಇತಿಹಾಸ ವೇದಿಕೆ ಎಂಬ ಯೂಟ್ಯೂಬ್ ಚಾನೆಲ್. ನಮ್ಮ ಇಂದಿನ ವಿಷಯ ಬಸ್ರೂರು ಪ್ರಾಚೀನ ಬಂದರು ಭಾಗ 1. ಬಸ್ರೂರು ಪ್ರಾಚೀನ ಬಂದರು ಭಾಗ 1. ಈ ವಿಡಿಯೋದಿಂದ ನಾನು ಬಸ್ರೂರಿನ ಪ್ರಾಚೀನ ಬಂದರಿನ ಇತಿಹಾಸ, ಪಶ್ಚಿಮ ಕರಾವಳಿಯಲ್ಲಿ ಅದರ ಪ್ರಾಮುಖ್ಯತೆ, ಪೋರ್ಚುಗೀಸರ ಆಗಮನ, ವ್ಯವಹಾರ, ದಾಳಿಗಳು, ಒಪ್ಪಂದಗಳು, ರಫ್ತು, ಆಮದು ಅಲ್ಲದೆ ಇತರ ಐತಿಹಾಸಿಕ ವಿದ್ಯಮಾನಗಳ ಬಗ್ಗೆ ಚರ್ಚೆ ನಡೆಸುತ್ತೇನೆ. ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸವನ್ನು ಅವಲೋಕಿಸಿದಾಗ ಸುಮಾರು ಕ್ರಿಸ್ತಶಕ ಆರಂಭದಿಂದ ಸುಮಾರು 14ನೇ ಶತಮಾನದವರೆಗೆ ಪಶ್ಚಿಮ ಕರಾವಳಿಯ ಪ್ರಮುಖ ಬಂದರುಗಳಲ್ಲಿ ವ್ಯಾಪಾರ ವ್ಯವಹಾರ ನಡೆಯುತ್ತಿತ್ತು. ಮಂಗಳೂರು, ಕುಂಬಳೆ, ಕಾರ್ನಾಡ್, ಕಾಪು, ಮಲ್ಪೆ, ಗಂಗೊಳ್ಳಿ, ಬಸ್ರೂರು, ಬಾರ್ಕೂರು, ಹಂಗಾರಕಟ್ಟೆ, ಮಿರ್ಜಾನ್, ಬೈಂದೂರು, ಅಂಕೋಲ, ಹೊನ್ನಾವರ, ಭಟ್ಕಳ, ಗೋವಾದವರೆಗೂ ಬಂದರುಗಳಲ್ಲಿ ವ್ಯಾಪಾರ ವಹಿವಾಟು ನಡೆಯುತ್ತಿತ್ತು. ಉದಯಪುರ ಅಥವಾ ಉದ್ಯಾವರ ಅಳುಪ ದೊರೆಗಳ ರಾಜಧಾನಿಯಾಗಿದ್ದು ಅದು ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು. ಉದ್ಯಾವರವು ಪಟ್ಟಿಯ ಪುರವೆಂದು ಕರೆಯಲ್ಪಡುತ್ತಿದ್ದ ಹಟ್ಟಿಯಂಗಡಿ ಮತ್ತು ಪಟ್ಟಿಪೊಂಬುಚ್ಚ ನಗರಗಳೊಂದಿಗೆ ವ್ಯಾಪಾರ ವ್ಯವಹಾರ ನಡೆಸುತ್ತಿದ್ದರು. ಸುಮಾರು 9ನೇ ಶತಮಾನದ ಅಳುಪ ಪೃಥ್ವಿಸಾಗರ ಶಾಸನದಲ್ಲಿ ಸುಂಕವನ್ನು ನೆಲ ಮತ್ತು ಜಲ ಮಾರ್ಗದಿಂದ ಸಂಗ್ರಹಿಸುತ್ತಿದ್ದರೆಂದು, ಅದರಲ್ಲಿ ಅರ್ಧದಷ್ಟನ್ನು ಪಟ್ಟಿಪೊಂಬುಚ್ಚ ನಗರಕ್ಕೆ ನೀಡಬೇಕೆಂದು ಮಾಹಿತಿ ಇದೆ. ಮುಂದೆ ವಿಜಯಾದಿತ್ಯನ ಶಾಸನದಲ್ಲೂ ಈ ಮಾಹಿತಿ ಬರುವುದಲ್ಲದೆ ಉದ್ಯಾವರದ ನಗರದವರು ಎಂಬ ವ್ಯಾಪಾರ ಸಂಘಟನೆಯನ್ನು ಉಲ್ಲೇಖವಿದೆ. ಹಟ್ಟಿಯಂಗಡಿಯೊಂದಿಗಿನ ವ್ಯಾಪಾರ ಸಂಪರ್ಕವು ಬಸ್ರೂರು ಬಂದರುಗಳ ಮುಖಾಂತರ ಆಗುತ್ತಿದ್ದಿರಬಹುದು. ಆದರೆ ಸುಮಾರು 10ನೇ ಶತಮಾನದವರೆಗೆ ಬಸ್ರೂರು ಬಂದರಿನ ಮಾಹಿತಿ ನಮಗೆ ಸಿಗುತ್ತಿಲ್ಲ. ಇದೇ ಕಾರಣ ಆ ಕಾಲಾವಧಿಯ ಶಾಸನಗಳು ಬಸ್ರೂರಿನಲ್ಲಿ ಸಿಕ್ಕಿಲ್ಲ. ಬಸ್ರೂರು ಸುಮಾರು 14ನೇ ಶತಮಾನದಿಂದ 17ನೇ ಶತಮಾನದವರೆಗೆ ಕರಾವಳಿ ಕರ್ನಾಟಕದ ಪ್ರಮುಖ ಬಂದರಾಗಿತ್ತು. 14ನೇ ಶತಮಾನದ ಹಿಂದೆ ಬಸ್ರೂರಿನ ಬಂದರಿನ ಪರಿಕಲ್ಪನೆ ಹೇಗಿತ್ತು ಎಂಬುದರ ಬಗೆಗಿನ ಸ್ಪಷ್ಟ ಮಾಹಿತಿ ಸಿಗದಿದ್ದರೂ ಅದು ಮಂಗಳೂರು, ಭಟ್ಕಳ, ಹೊನ್ನಾವರ, ಗಂಗೊಳ್ಳಿ, ಮಿರ್ಜಾನ್, ಸದಾಶಿವಗಡ ಇತ್ಯಾದಿ ಸಣ್ಣಪುಟ್ಟ ಬಂದರುಗಳಂತೆ ವಿದೇಶ ಮತ್ತು ಸ್ವದೇಶಕ್ಕೆ ಬೇರೆ ಬೇರೆ ವಿಧದ ಅಕ್ಕಿಯ ರಫ್ತಿಗೆ ಹೆಸರಾಗಿತ್ತು. ಇಲ್ಲಿ ಜೀರಸಾಲೆ ಅಕ್ಕಿ ಬಹು ಉತ್ಕೃಷ್ಟ ಮಟ್ಟದ ಅಕ್ಕಿಯೆಂದು ಪ್ರಪಂಚದಲ್ಲಿ ಹೆಸರಾಗಿತ್ತು. ಅದರೊಂದಿಗೆ ಕರಿಮೆಣಸು, ಕಬ್ಬು, ಮಸಾಲಾ ಸಾಮಗ್ರಿಗಳು ಅಲ್ಲದೆ ಕಬ್ಬಿಣ ಮತ್ತು ಚೌಳುಪಿಯನ್ನು ಪ್ರತ್ಯೇಕವಾಗಿ ರಫ್ತು ಮಾಡಲಾಗುತ್ತಿತ್ತು. ಬಸ್ರೂರು ಬಂದರಿನಿಂದ ಉತ್ತಮ ಗುಣಮಟ್ಟದ ಬೆಲ್ಲ, ಬಟ್ಟೆ, ರೇಷ್ಮೆ ಬಟ್ಟೆ, ಮುತ್ತು ರತ್ನಗಳು, ಪಿಂಗಾಣಿ ಪಾತ್ರೆಗಳು ಮತ್ತು ಆನೆ ಕುದುರೆಗಳು ಕೂಡ ಆಮದಾಗುತ್ತಿತ್ತು. ಬಸ್ರೂರು ಬಂದರಿನ ಪ್ರಾಚೀನತೆಯ ಬಗೆಗೆ ನಮಗೆ 14ನೇ ಶತಮಾನದ ಶಾಸನದಲ್ಲಿ ನಮೂದಾದ ಹೊಸಪಟ್ಟಣ ಬಸುರಪುರ ಎಂಬ ಮಾಹಿತಿ ಬಂದರು ಹೊಸತಾಗಿ ನಿರ್ಮಾಣವಾಗಿರಬಹುದು ಎಂಬ ಮಾಹಿತಿ ನೀಡುತ್ತದೆ. ಬಸ್ರೂರು ಮತ್ತು ಕುಂದಾಪುರ ಎಂಬ ಎರಡು ಬಂದರುಗಳಿದ್ದು, ಇಲ್ಲಿ ಕೆಳಗಿನ ಬಸ್ರೂರು ಕುಂದಾಪುರವಾಗಿದ್ದು ಮೇಲಿನ ಬಸ್ರೂರು ಬಸ್ರೂರು ಬಂದರಾಗಿತ್ತು. ಕುಂದಾಪುರದ ಬಂದರಿಗೆ ಕ್ರಿಸ್ತಶಕ 1498ರಲ್ಲಿ ವಾಸ್ಕೋಡಗಾಮ ಬಂದಿದ್ದು, ಆತ ಮಲ್ಪೆಗೂ ಬಂದಿದ್ದ. ಅಲ್ಲಿಯ ಒಂದು ದ್ವೀಪಕ್ಕೆ ಸೆಂಟ್ ಮೇರೀಸ್ ಎಂದು ಹೆಸರಿಸಲಾಗಿತ್ತು. ಮೇಲಿನ ಬಸ್ರೂರು ಬಂದರನ್ನು ಪೋರ್ಚುಗೀಸರು ಬ್ಯಾಸಲೋರ್ ಡಿ ಸಿಮಾ ಎಂದು ಕರೆಯುತ್ತಿದ್ದರು. ಪ್ರಾಚೀನ ಬಂದರಿನ ಕಲ್ಪನೆ ನಮಗೆ ಸರಿಯಾಗಿ ಸಿಗದೇ ಇದ್ದರೂ ಇಲ್ಲಿ ಸ್ಥಳೀಯ ವ್ಯಾಪಾರಿಗಳೇ ವ್ಯಾಪಾರ ನಡೆಸುತ್ತಿದ್ದರು. ಇವರು ಸ್ಥಳೀಯ ಸಂಘಟನೆಯಾದ ನಕರರು, ವಿದೇಶಿ ಮುಸ್ಲಿಂ ವ್ಯಾಪಾರಿಗಳಾದ ಅಂಜಮಾನರು, ಚೆಟ್ಟಿಗಳು ಅಂದರೆ ಸೆಟ್ಟಿಗಳು ವ್ಯಾಪಾರ ಮಾಡುತ್ತಿದ್ದರು. ವಿಜಯನಗರದ ಅರಸರಿಗೆ ಮತ್ತು ಆದಿಲ್ ಶಹ ಅರಸರಿಗೆ ಕುದುರೆಗಳನ್ನು ಸಾವಿರ ಲೆಕ್ಕದಲ್ಲಿ ಮುಸ್ಲಿಂ ವ್ಯಾಪಾರಸ್ಥರು ಅಂದರೆ ಅಂಜಮಾನರು ಅರಬ್ ದೇಶದಿಂದ ತರಿಸಿಕೊಡುತ್ತಿದ್ದರು. ಇದರೊಂದಿಗೆ ಆನೆಗಳನ್ನು ತರಿಸುತ್ತಿದ್ದರು. ಅಲ್ಲದೆ ಬೆಲೆ ಬಾಳುವ ವಸ್ತುಗಳನ್ನು ಅರಸರಿಗೆ ತಂದುಕೊಡುತ್ತಿದ್ದರು. ಚೀನಾ ದೇಶದಿಂದ ರತ್ನಕಂಬಳಿ ಮತ್ತು ಚೀನಾಂಬರದ ವಸ್ತುಗಳು, ಪಿಂಗಾಣಿ ಪಾತ್ರೆಗಳು ರಫ್ತಾಗುತ್ತಿದ್ದವು. ಹಾಗಾಗಿ ಹೊರ್ಮುಜ್, ಮಲಯ, ಚೀನಾ, ಮಸ್ಕತ್, ಅರಬ್ ದೇಶಗಳೊಂದಿಗೆ ಮಾತ್ರವಲ್ಲದೆ ಸ್ವದೇಶಿಯ ಪಶ್ಚಿಮ ಕರಾವಳಿಯ ಬಂದರುಗಳಾದ ಗೋವಾ, ಮಂಗಳೂರು, ಕುಂಬಳೆ, ಕ್ಯಾಲಿಕಟ್, ಭಟ್ಕಲ್, ಹೊನ್ನಾವರ ಮೊದಲಾದ ಬಂದರುಗಳಿಗೆ ಅಕ್ಕಿ ಮತ್ತು ಇತರ ವಸ್ತುಗಳನ್ನು ಬಸ್ರೂರು ಬಂದರಿನಿಂದ ರಫ್ತು ಮಾಡಲಾಗುತ್ತಿತ್ತು. ಕಾರವಾರ ಬಂದರು ಬ್ರಿಟಿಷರ ಆಗಮನದ ನಂತರ ಪ್ರಸಿದ್ಧಿಗೆ ಬಂತು. ಪ್ರಾಚೀನ ಬಸ್ರೂರಿನ ಬಂದರಿನ ಆಡಳಿತ ಸ್ಥಳೀಯ ವರ್ತಕರ ಕೈಯಲ್ಲಿತ್ತು. ಅವರು ಶಾಂತಿಪ್ರಿಯರು, ಧೈರ್ಯಶಾಲಿಗಳು ಮತ್ತು ಅಪಾರವಾದ ಸಂಪತ್ತನ್ನು ಹೊಂದಿದ್ದರು. ಅವರಲ್ಲಿ ಬಹುತೇಕರಿಗೆ ವಿದೇಶಿ ವ್ಯಾಪಾರ ಮಾಡುವ ಸಣ್ಣ ಮತ್ತು ದೊಡ್ಡ ನಾವೆಗಳಿದ್ದವು. ಇಲ್ಲಿ ಪೂರ್ವ ಇತಿಹಾಸದಲ್ಲಿ ಚೀನಾದ ಹಡಗೊಂದು ಮುಳುಗಡೆಯಾಗಿತ್ತು ಎಂಬ ಮಾಹಿತಿ ಕೂಡ ನಮಗೆ ಸಿಗುತ್ತದೆ. ವಿಜಯನಗರದ ಅರಸರು, ತೋಳಹರ ಅರಸರು ಮತ್ತು ಕೆಳದಿ ಅರಸರು ಹಾಗೂ ಬಹಮನಿ ಸುಲ್ತಾನ ಆದಿಲ್ ಶಹ ಇತ್ಯಾದಿ ದೊರೆಗಳಿಗೆ ವ್ಯಾಪಾರದ ಮೇಲಿನ ಕಾಣಿಕೆಯನ್ನು ಸಂದಾಯ ಮಾಡುತ್ತಿದ್ದು, ಅದರಿಂದ ವ್ಯಾಪಾರಕ್ಕೆ ಯಾವುದೇ ತೊಂದರೆ ಇರುತ್ತಿರಲಿಲ್ಲ. ಹಾಗಾಗಿ ಬಸ್ರೂರು ಒಂದು ರಿಪಬ್ಲಿಕ್ ಮಾದರಿ ಆಡಳಿತವನ್ನು ಪ್ರಾಚೀನವಾಗಿ ಹೊಂದಿತ್ತು. ಪ್ರಾಯಶಃ ಆಳ್ವಿಕೆ ಮಾಡುವ ಅರಸರಿಗೆ ಈ ಬಂದರು ಪ್ರಾಮುಖ್ಯ ಬಂದರಾದ್ದರಿಂದ ಇದಕ್ಕೆ ತನ್ನದೇ ಆದ ಸ್ವಾಯತ್ತತೆಯನ್ನು ಆಳರಸರು ಕೊಟ್ಟಿದ್ದರು. ಹಳೆಯ ಬಸ್ರೂರು ಕೋಟೆ ಯಾವಾಗ ನಿರ್ಮಾಣವಾಗಿತ್ತು ಎಂಬುದು ತಿಳಿದು ಬರುತ್ತಿಲ್ಲ. ಆದರೆ ಮುಂದೆ 15ನೇ ಶತಮಾನದ ಮಧ್ಯಭಾಗದಲ್ಲಿ ಬಸ್ರೂರಿನಲ್ಲಿ ಪೋರ್ಚುಗೀಸ್ ಕೋಟೆ ನಿರ್ಮಾಣವಾದ ಮಾಹಿತಿ ನಮಗೆ ಸಿಗುತ್ತದೆ. ವಿದೇಶಿ ವ್ಯಾಪಾರಿ ಹಡಗುಗಳು ಬಹಳ ಸುಲಭವಾಗಿ ಮೇಲಿನ ಬಸ್ರೂರಿಗೆ ಬರುತ್ತಿತ್ತು.
ನದಿಗಳು ಮತ್ತು ರಸ್ತೆಯ ಮುಖಾಂತರ ವಸ್ತುಗಳು ಬಸ್ರೂರು ಬಂದರಿನ ಮಂಡಿಕೇರಿಗೆ ಬರುತ್ತಿತ್ತು. ಮಂಡಿಕೇರಿ ಬಂದರಿನ ಮುಖದಲ್ಲೇ ಇತ್ತು. ಮಂಡಿಕೇರಿಯಲ್ಲಿ ದೊಡ್ಡ ದೊಡ್ಡ ಮಣ್ಣಿನ ಗುಡಾಣಗಳಿದ್ದು ರಫ್ತಾಗುತ್ತಿದ್ದ ಮತ್ತು ಆಮದಾಗುತ್ತಿದ್ದ ವಸ್ತುಗಳನ್ನು ಅಲ್ಲಿ ಸಂಗ್ರಹಿಸಿಡಲಾಗುತ್ತಿತ್ತು. ಅಲ್ಲಿಂದ ಗಾಡಿಗಳ ಮುಖಾಂತರ ತಲೆಹೊರೆಯಲ್ಲಿ ವಸ್ತುಗಳನ್ನು ಸಾಗಿಸಲಾಗುತ್ತಿತ್ತು. ಬಸ್ರೂರು ಬಂದರಿನ ವ್ಯಾಪಾರ ಸಂಘಟನೆಯಾದ ನಗರ ಸಂಘಟನೆ ಹಣಕಾಸಿನ ವಿಷಯದಲ್ಲಿ ಬೇಕಾದಷ್ಟು ಸಂಪನ್ಮೂಲವನ್ನು ಹೊಂದಿದ್ದು, ಸ್ವತಃ ದೇವಾಲಯಗಳನ್ನು ಕಟ್ಟಿದ್ದಲ್ಲದೆ ಅದಕ್ಕೆ ಹೊಂದಿಕೊಂಡಂತೆ ಛತ್ರಗಳನ್ನು ಕೂಡ ನಡೆಸುತ್ತಿದ್ದರು. ಅಲ್ಲದೆ ಪೋರ್ಚುಗೀಸರ ಕಾಲಘಟ್ಟದಲ್ಲಿ ಸ್ಥಳೀಯ ವರ್ತಕರಿಗೂ ಹಾಗೂ ಪೋರ್ಚುಗೀಸರಿಗೂ ಯುದ್ಧಗಳಾಗುತ್ತಿದ್ದು, ವರ್ತಕರಲ್ಲಿ ಸಾಕಷ್ಟು ಜನಬಲವು ಮದ್ದುಗುಂಡುಗಳೂ ಇದ್ದವು. ರೆಲಿಟಿಯಂ ಚೆಟ್ಟಿ ಎಂಬಾತ ಬಸ್ರೂರು ಕೋಟೆಯ ಕ್ಯಾಪ್ಟನ್ ಆಗಿದ್ದ ಮಾಹಿತಿ ನಮಗೆ ಸಿಗುತ್ತದೆ. ಈ ಹಳೆಯ ಕೋಟೆ ಬಸ್ರೂರಿನಲ್ಲಿದ್ದು ಅದನ್ನು ವ್ಯಾಪಾರದ ಸುರಕ್ಷತೆಗಾಗಿ ಬಳಸಲಾಗುತ್ತಿತ್ತು. ಈ ಕೋಟೆಯನ್ನು ಒಬ್ಬ ಕ್ಯಾಪ್ಟನ್ ನೋಡಿಕೊಳ್ಳುತ್ತಿದ್ದ. ಆದರೆ ಪೋರ್ಚುಗೀಸರು ಬಸ್ರೂರು ಬಂದರಿನ ಮೇಲೆ ಎರಡು ಬಾರಿ ದಾಳಿ ಮಾಡಿದ್ದು, ಇದರಿಂದಾಗಿ ಒಂದು ದೇವಾಲಯ ಮತ್ತು ಜನವಸತಿ ಕೇಂದ್ರಗಳು ನಾಶವಾಗಿದ್ದವು. ಸ್ಥಳೀಯ ವರ್ತಕರು ಮತ್ತು ಸ್ಥಳೀಯ ಜನರು ಪೋರ್ಚುಗೀಸರನ್ನು ಬಸ್ರೂರು ಬಂದರಿನಿಂದ ಓಡಿಸಬೇಕಂತೇಳಿ ಬಹಳ ಪ್ರಯತ್ನ ಮಾಡಿದ್ದರು. ಇದಕ್ಕೆ ಪ್ರಮುಖ ಕಾರಣ ಪೋರ್ಚುಗೀಸರು ಸ್ಥಳೀಯ ವರ್ತಕರಿಗೆ ಕಿರುಕುಳ ಕೊಡುತ್ತಿದ್ದರು. ರಿಲಿಟಿಯಂ ಚೆಟ್ಟಿ ಬಹು ಪರಾಕ್ರಮಿಯಾದ ಒಬ್ಬ ಯೋಧನಾಗಿದ್ದು, ಅವನು ಹಳೆ ಬಸ್ರೂರು ಕೋಟೆಯ ಕ್ಯಾಪ್ಟನ್ ಆಗಿದ್ದ. ಅವನ ಕೈಕೆಳಗೆ ಒಂದು ಸ್ಥಳೀಯ ಯೋಧ ಪಡೆ ಇತ್ತು. ಆ 15ನೇ ಶತಮಾನದ ಕಾಲಘಟ್ಟದಲ್ಲಿ ವ್ಯಾಪಾರ ಮಾಡುವುದು ಬಹಳ ಕಷ್ಟಕರವಾಗಿತ್ತು. ಕಡಲಿನಲ್ಲಿ ಕಡಲ್ಗಳ್ಳರ ಹಾವಳಿ ಮಿತಿ ಮೀರಿತ್ತು. ಈ ಉದ್ದೇಶ ಹೊಂದಿದ್ದು ಒಂದು ಯೋಧ ಪಡೆ ಅಗತ್ಯವಿತ್ತು. ವಾಸ್ಕೋಡಗಾಮ ಹೊನ್ನಾವರದ ಹತ್ತಿರ ಬಂದಾಗ ಒಂದು ಕಡಲ್ಗಳ್ಳರ ನಾವೆಯನ್ನು ಲೂಟಿ ಮಾಡಿ ಅವರನ್ನು ಓಡಿಸಿದ ಮಾಹಿತಿ ಸಿಗುತ್ತದೆ. ಕ್ರಿಸ್ತಶಕ 1502, 1505, 1538 ಮತ್ತು 1569ರಲ್ಲಿ ಹೊನ್ನಾವರ ಬಂದರಿನ ಮೇಲೆ ಪೋರ್ಚುಗೀಸರಿಂದ ವಿವಿಧ ದಾಳಿಯಾಗಿತ್ತು. ಪೋರ್ಚುಗೀಸರು ಹೇಳಿಕೊಳ್ಳುತ್ತಿರುವ ಕಡಲ್ಗಳ್ಳರು ತಿಮ್ಮಯ್ಯ ಮತ್ತು ರಾವೋಜಿ ಎಂಬ ವ್ಯಕ್ತಿಗಳು. ಅವರು ಹೊನ್ನಾವರ ಬಂದರಿನವರು. ಅವರು ಸ್ಥಳೀಯರು. ಅವರು ಪಶ್ಚಿಮ ಕರಾವಳಿಯ ಯಾವುದೇ ಬಂದರಿನ ನಾವೆಗಳನ್ನು ದೋಚುತ್ತಿರಲಿಲ್ಲ. ಆದರೆ ವಿದೇಶಿ ನಾವೆಗಳನ್ನು ಮಾತ್ರ ದೋಚುತ್ತಿದ್ದರು. ಅವರಿಗೆ ಗೇರುಸೊಪ್ಪ ಸಂಸ್ಥಾನದವರೆಗೂ ಪ್ರಭಾವವಿತ್ತು. ಪೋರ್ಚುಗೀಸರು ತಿಮ್ಮಯ್ಯ ಮತ್ತು ರಾವೋಜಿ ಇವರ ನಾವೆಗಳನ್ನು ಹಿಡಿದು ಪುಡಿಗಟ್ಟಿದರು. ಆದರೆ ಇವರಿಬ್ಬರು ತಲೆಮರೆಸಿಕೊಂಡಿದ್ದರು. ಹೊನ್ನಾವರ ಬಂದರಿನಿಂದ ಕರಿಮೆಣಸು ಬಹಳಷ್ಟು ರಫ್ತಾಗುತ್ತಿತ್ತು. ಪೋರ್ಚುಗೀಸರು ಹೊನ್ನಾವರ ಬಂದರನ್ನು ಸುಟ್ಟು ಹಾಕಿ ಹೊಸದಾಗಿ ನಿರ್ಮಾಣ ಮಾಡಿದರು. ಆದರೆ ಅಲ್ಲಿ ಹಿಂದಿನಂತೆ ವ್ಯಾಪಾರ ವ್ಯವಹಾರ ನಡೆಯಲಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಪೋರ್ಚುಗೀಸರ ಅತ್ಯಾಸೆ ಮತ್ತು ಸ್ಥಳೀಯ ವರ್ತಕರ ಅನಾಸಕ್ತಿ. ಆದರೆ ಮೊದಲೇ ಪ್ರಮುಖ ಬಂದರಾಗಿದ್ದ ಬಸ್ರೂರಿನ ಬಂದರು ಹೊನ್ನಾವರದ ಪತನದಿಂದ ಅನುಕೂಲವಾಯಿತು. ಅನಂತರ ಹೊಸದಾಗಿ ಪೋರ್ಚುಗೀಸರು ಬಸ್ರೂರಿನಲ್ಲಿ ಕೋಟೆಯನ್ನು ನಿರ್ಮಿಸಿದರು. ಇದನ್ನು ಪೋರ್ಚುಗೀಸ್ ಕೋಟೆ ಎಂದು ಕರೆಯುತ್ತಿದ್ದರು. ಅದು ಉತ್ತಮ ಮಣ್ಣಿನಿಂದ ರಚಿಸಿದ ಕೋಟೆಯಾಗಿತ್ತು. ಈ ಪೋರ್ಚುಗೀಸ್ ಕೋಟೆಗೆ ಹೊಸತಾಗಿ ಕ್ಯಾಪ್ಟನ್ ನೇಮಕ ಮಾಡಿಕೊಂಡಿದ್ದರು. ಪೋರ್ಚುಗೀಸರ ಒಬ್ಬ ವ್ಯಕ್ತಿಯೇ ಇದಕ್ಕೆ ಕ್ಯಾಪ್ಟನ್ ಆಗಿದ್ದ. ಪೋರ್ಚುಗೀಸರ ಸರ್ವ ಆಡಳಿತ ಗೋವಾದಿಂದ ನಡೆಯುತ್ತಿತ್ತು. ಗೋವಾದಲ್ಲಿ ವೈಸರಾಯ್ ಇರುತ್ತಿದ್ದರು. ಪೋರ್ಚುಗೀಸರ ಆಗಮನ ಆಗುತ್ತಿದ್ದಂತೆ ಅವರು ಪಶ್ಚಿಮ ಕರಾವಳಿಯ ಎಲ್ಲ ಬಂದರುಗಳ ಮೇಲೆ ದಾಳಿ ಮಾಡಿ ಅವುಗಳನ್ನು ನಾಶ ಮಾಡಿ ಪುನರ್ನಿರ್ಮಾಣ ಮಾಡಿದ ಮಾಹಿತಿ ನಮಗೆ ಸಿಗುತ್ತದೆ. ಅದರಲ್ಲಿ ಹೊನ್ನಾವರ, ಭಟ್ಕಳ, ಮಿರ್ಜಾನ್, ಮಂಗಳೂರು, ಕಣ್ಣನೂರು, ಕ್ಯಾಲಿಕಟ್ ಇತ್ಯಾದಿ ಬಂದರುಗಳೆಲ್ಲ ಸೇರುತ್ತವೆ. ಮಂಗಳೂರಿನ ಮೇಲೆ 2 ಬಾರಿ ದಾಳಿ ನಡೆದಿದ್ದು ಬಂದರು ಮತ್ತು ನಗರವನ್ನು ಸಂಪೂರ್ಣ ನಾಶಪಡಿಸಿದ್ದರು. ಪೋರ್ಚುಗೀಸರ ದಾಳಿ ನಗರ ಮತ್ತು ಬಂದರುಗಳನ್ನು ನಾಶಪಡಿಸುವುದು, ಜನವಸತಿ ಪ್ರದೇಶಗಳನ್ನು ನಾಶಪಡಿಸುವುದು, ತಾಳೆ ಮರಗಳನ್ನು ಕಡಿದು ಹಾಳು ಮಾಡುವುದು ಮತ್ತು ದೇವಾಲಯಗಳನ್ನು ಮತ್ತು ಮಸೀದಿಗಳನ್ನು ನಾಶಪಡಿಸುವುದು ಸೇರಿದೆ. ಆದರೆ ಅವರು ಸ್ಥಳೀಯ ಅರಸರು ಮತ್ತು ವರ್ತಕರೊಂದಿಗೆ ತಕ್ಷಣ ಒಪ್ಪಂದ ಮಾಡಿಕೊಳ್ಳುತ್ತಿದ್ದರು. ಅನಂತರ ಸ್ಥಳೀಯ ವರ್ತಕರು ದೇವಾಲಯಗಳ ಮರುನಿರ್ಮಾಣ ಮಾಡುತ್ತಿದ್ದರು. ಬಸ್ರೂರಿನ ವರ್ತಕರು ಶಾಂತಿಪ್ರಿಯರಾಗಿದ್ದು ಬಸ್ರೂರಿನ ಮೇಲೂ 2 ಬಾರಿ ಪೋರ್ಚುಗೀಸರು ದಾಳಿ ಮಾಡಿದ್ದು ವ್ಯಾಪಾರದ ಸ್ವಾಮಿತ್ವಕ್ಕಾಗಿ ಮತ್ತು ಸ್ಥಳೀಯ ವರ್ತಕರು ಕಡಿಮೆ ಬೆಲೆಯಲ್ಲಿ ರಫ್ತಿನ ವಸ್ತುಗಳನ್ನು ನೀಡಬೇಕೆಂದು ಕಿರುಕುಳದ ಕಾರಣಕ್ಕಾಗಿ. ಪೋರ್ಚುಗೀಸರ ದಾಳಿ ಬಸ್ರೂರು ಬಂದರಿಗೆ ಅಪಾರ ನಷ್ಟವನ್ನು ಉಂಟು ಮಾಡಿದ್ದು, ಒಂದು ದೇವಾಲಯವು ಮತ್ತು ಜನವಸತಿ ಪ್ರದೇಶವು ನಾಶವಾಗಿತ್ತು. ಈ ದೇವಾಲಯವನ್ನು ಸ್ಥಳೀಯ ವರ್ತಕರು ಅಪಾರ ಖರ್ಚಿನಲ್ಲಿ ಪುನಃ ನಿರ್ಮಾಣ ಮಾಡಿದ್ದರು ಎಂದು ಇತಿಹಾಸ ಹೇಳುತ್ತದೆ. ಇದರ ಬಗ್ಗೆ ನಾವು ಮುಂದೆ ವಿಸ್ತಾರವಾಗಿ ಚರ್ಚಿಸುವ. ಪೋರ್ಚುಗೀಸರು ಈ ರೀತಿ ಬಂದರು ನಗರಗಳನ್ನು ನಾಶಪಡಿಸಿ ತಮ್ಮ ಮಾದರಿಯಲ್ಲೇ ಮರುನಿರ್ಮಾಣ ಮಾಡುತ್ತಿದ್ದರು. ಆದರೆ ಅವರು ಬ್ರಿಟಿಷರಂತೆ ತಮ್ಮದೇ ಸಾಮ್ರಾಜ್ಯ ವಿಸ್ತರಣೆಯ ಕಲ್ಪನೆ ಹೊಂದಿರಲಿಲ್ಲ. ಅವರು ಕೇವಲ ವ್ಯಾಪಾರದ ಸಾಮಗ್ರಿಗಳಿಗಾಗಿ ಮತ್ತು ವ್ಯಾಪಾರದ ಸ್ವಾಮಿತ್ವಕ್ಕಾಗಿ ದಾಳಿ ನಡೆಸುತ್ತಿದ್ದರು. ಬ್ರಿಟಿಷರಂತೆ ಪೋರ್ಚುಗೀಸರು ಮಾಡಿದ್ದರೆ ಪ್ರಾಯಶಃ ಕರಾವಳಿಯ ಎಲ್ಲ ಬಂದರುಗಳು ಅವರ ವಶದಲ್ಲಿರುತ್ತಿತ್ತು. ಡಾಕ್ಟರ್ ಸಂಜಯ್ ಸುಬ್ರಹ್ಮಣ್ಯ ಅವರು ಭಾರತದ ಮತ್ತು ದಕ್ಷಿಣ ಏಷ್ಯಾದ ವ್ಯಾಪಾರ ಮತ್ತು ವಾಣಿಜ್ಯದ ಮೇಲೆ ಬಹಳಷ್ಟು ಪುಸ್ತಕಗಳನ್ನು ಮತ್ತು ಸಂಶೋಧನಾ ಲೇಖನಗಳನ್ನು ಬರೆದಿದ್ದು, ಅವರ ಲೇಖನ The Portuguese, the Port of Basrur and Rice Trade 1600 to 1650.
ಇದು ಒಂದು ಅತ್ಯುತ್ತಮ ಸಂಶೋಧನಾ ಲೇಖನ. The Portuguese, the Port of Basrur and Rice Trade 1600 to 1650, 1600 ಇಸವಿಯಿಂದ 1650ರವರೆಗೆ. ಇದು ಒಂದು ಅತ್ಯುತ್ತಮ ಸಂಶೋಧನಾ ಲೇಖನವಾಗಿದ್ದು, ಬಸ್ರೂರು ಪ್ರಾಚೀನ ಬಂದರಿನಲ್ಲಿ ಕ್ರಿಸ್ತಶಕ 1600ರಿಂದ 1650ರವರೆಗಿನ ಅಕ್ಕಿ ರಫ್ತು ಮತ್ತು ಪೋರ್ಚುಗೀಸರ ವ್ಯಾಪಾರ ವ್ಯವಹಾರದ ಬಗ್ಗೆ ಬರೆದಿದ್ದಾರೆ. ಅವರ ಇನ್ನೊಂದು ಪುಸ್ತಕ The Portuguese Characteristics of Estado da India and the Casados in the Political Economy of Commerce Southern India 1500 AD to 1650 AD, Sanjay Subrahmanya. Sanjay Subrahmanya ಅವರು ಬರೆದಿರುವ ಈ ಪುಸ್ತಕ ಇನ್ನೊಂದು ಅತ್ಯುತ್ತಮ ಪುಸ್ತಕವಾಗಿದೆ. ಅವರು ಪೋರ್ಚುಗೀಸರ ಆಡಳಿತ, ವ್ಯವಹಾರ ಮತ್ತು ವಸತಿಗಳು ಇತ್ಯಾದಿಗಳ ಬಗ್ಗೆ ಸವಿಸ್ತಾರವಾಗಿ ಚರ್ಚಿಸಿದ್ದಾರೆ. ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಗೋವಾವನ್ನು ಅವರು ಪ್ರಮುಖ ಆಡಳಿತ ಕೇಂದ್ರವನ್ನಾಗಿ ಮಾಡಿಕೊಂಡಿದ್ದರು. ಅವರ ಆಡಳಿತ ವ್ಯವಸ್ಥೆಯನ್ನು ಎಸ್ಟೋಡಾ ಇಂಡಿಯಾ ಎಂದು ಕರೆಯುತ್ತಿದ್ದರು. ವೈಸರಾಯ್ ಆಡಳಿತದ ಪ್ರಮುಖ ಕೇಂದ್ರ ಗೋವಾವಾಗಿತ್ತು. ವೈಸರಾಯ್ ಆಡಳಿತವನ್ನು ನಡೆಸುತ್ತಿದ್ದರು. ಅವರು ವಶಪಡಿಸಿರುವ ಕೋಟೆಗಳಿಗೆ ಪ್ರತ್ಯೇಕವಾಗಿ ಪೋರ್ಚುಗೀಸರೇ ಕ್ಯಾಪ್ಟನ್ ಆಗಿ ಬರುತ್ತಿದ್ದರು. ಇವರು ಆ ಬಂದರು ಕೋಟೆಗಳ ಮುಖಾಂತರ ಸ್ವದೇಶಿ ಮತ್ತು ವಿದೇಶಿ ವ್ಯವಹಾರ ಮಾಡುತ್ತಿದ್ದರು. ಬಸ್ರೂರು ಅವರ ಎಸ್ಟೋಡಾ ಇಂಡಿಯಾ ವ್ಯಾಪ್ತಿಯಲ್ಲಿತ್ತು. ಬಸ್ರೂರು ಬಂದರನ್ನು ವಶಪಡಿಸಿದ ನಂತರ ಹಳೆಯ ಕೋಟೆ ಅಷ್ಟು ಸುರಕ್ಷಿತ ಎಂದು ಅವರಿಗೆ ಅನಿಸಲಿಲ್ಲ. ಈ ಕಾರಣದಿಂದ ಅವರು ಸುಮಾರು 1530ರ ಕಾಲಮಾನದಲ್ಲಿ ಒಂದು ಹೊಸ ಕೋಟೆಯನ್ನು ನಿರ್ಮಿಸಿದರು. ಇದನ್ನು ಪೋರ್ಚುಗೀಸ್ ಕೋಟೆ ಎಂದು ಕರೆಯುತ್ತಿದ್ದರು ಮತ್ತು ಇಲ್ಲಿ ಸುರಕ್ಷಿತವಾಗಿ ಕ್ಯಾಸಿಡೋಸ್ ಎಂಬ ಪೋರ್ಚುಗೀಸ್ ಕುಟುಂಬ ನೆಲೆಸುತ್ತಿತ್ತು. ಕ್ಯಾಸಿಡೋಸ್ ಎಂದರೆ ಮದುವೆಯಾಗಿರುವ ಕುಟುಂಬಗಳು. ಇವರು ಆಸ್ತಿಪಾಸ್ತಿಯನ್ನು ಕೂಡ ಹೊಂದಿರುತ್ತಿದ್ದರು. ಬಸ್ರೂರಿನ ಪೋರ್ಚುಗೀಸ್ ಕೋಟೆಯಲ್ಲಿ ಸುಮಾರು 35ರಷ್ಟು ಈ ಕ್ಯಾಸಿಡೋಸ್ ಫ್ಯಾಮಿಲಿಗಳು ಇದ್ದರು, ಕುಟುಂಬಗಳಿದ್ದರು. ಅವರು ಜನವಸತಿ ಪ್ರದೇಶದಲ್ಲಿ ಅವರ ಪ್ರದೇಶದ ವಸತಿಗಳಲ್ಲಿ ಎತ್ತರದ ಮಣ್ಣಿನ ಗೋಡೆಗಳಿದ್ದವು. ಅಲ್ಲದೆ ಅಲ್ಲಿ ಗನ್ ಪಾಯಿಂಟ್ ವೀಕ್ಷಣಾ ಗೋಪುರವಿತ್ತು. ಎಂದರೆ ಅಲ್ಲಿ ತೋಪುಗಳ ಮುಖಾಂತರ ಸದಾಕಾಲ ವೀಕ್ಷಣೆ ಮಾಡುವ ವೀಕ್ಷಣಾ ಗೋಪುರವಿತ್ತು. ಹಾಗಾಗಿ ಬಸ್ರೂರಲ್ಲಿ 35ರಷ್ಟು ಕ್ಯಾಸಿಡೋಸ್ ಕುಟುಂಬಗಳಿದ್ದವು. ಅವರು ಜನವಸತಿ ಪ್ರದೇಶದಲ್ಲಿ ಎತ್ತರದ ಮಣ್ಣಿನ ಗೋಡೆಗಳು ಇದ್ದವು.
ಅದರ ಒಳಗೆ ಅವರ ವಸತಿ ಇತ್ತು. ಅಲ್ಲದೆ ಅಲ್ಲಿ ತೋಪುಗಳ ವೀಕ್ಷಣಾ ಗೋಪುರವಿತ್ತು. ಬಸ್ರೂರಲ್ಲಿ ಈ 35 ಜನವಸತಿಗಳ ಹತ್ತಿರದಲ್ಲಿ ಗನ್ ಪಾಯಿಂಟ್ ಅಂತ ನಾವು ಹೇಳ್ತೇವೆ, ಅಷ್ಟು ಹತ್ತಿರದಲ್ಲಿ ವೀಕ್ಷಣಾ ಗೋಪುರವಿತ್ತು. ಅಲ್ಲಿ ಸದಾಕಾಲ ಸೈನಿಕರು ವೀಕ್ಷಣೆ ಮಾಡುತ್ತಿದ್ದರು. ಈ ಕ್ಯಾಸ್ಡೋಸ್ ಬಸ್ರೂರಿನಲ್ಲಿ ಸುಮಾರು ಎಕರೆ ಗದ್ದೆಯನ್ನು ಹೊಂದಿತ್ತು. ಹಾಗಾಗಿ ಬಸ್ರೂರು ಹಳೆಕೋಟೆ ಪೋರ್ಚುಗೀಸರ ದಾಳಿಯಿಂದಾಗಿ ಸಾಕಷ್ಟು ಹಾನಿಗೊಂಡಿದ್ದು, ಬಂದರು ವ್ಯಾಪಾರವನ್ನು ನಿಯಂತ್ರಣದಲ್ಲಿಡಲು ಸಾಧ್ಯವಾಗುತ್ತಿರಲಿಲ್ಲ. ಈ ಕಾರಣದಿಂದಾಗಿ ಪೋರ್ಚುಗೀಸರು ವ್ಯಾಪಾರವನ್ನು ನಿಯಂತ್ರಣದಲ್ಲಿರಿಸಲು ಕಾರ್ಟೇಜಸ್ ವಿತರಿಸುತ್ತಿದ್ದರು. ಇದು ವ್ಯಾಪಾರ ನಡೆಸುವ ಪಾಸ್ಪೋರ್ಟ್ ಎಂದಲೇ ಕರೆಯಲ್ಪಡುತ್ತಿತ್ತು. ಆದರೆ ಅದು ಸ್ಥಳೀಯ ವ್ಯಾಪಾರಸ್ಥರಿಗೆ ಅಥವಾ ವರ್ತಕರಿಗೆ ಈ ಕಾರ್ಟೇಜಸ್ ಎಲ್ಲ ವ್ಯವಹಾರಗಳಿಗೆ ನೀಡುತ್ತಿರಲಿಲ್ಲ. ಪೋರ್ಚುಗೀಸರು ಈ ಕಾರ್ಟೇಜಸ್ ಅನ್ನು ಒಂದೊಂದು ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಂದರೆ ಒಂದು ನಾವೆಯಲ್ಲಿ ಅಕ್ಕಿಯೋ ಅಥವಾ ಯಾವುದೋ ಸಾಮಗ್ರಿ ಸ್ವದೇಶಕ್ಕೋ ಅಥವಾ ವಿದೇಶಕ್ಕೆ ಕಳಿಸುವಾಗ ಅದಕ್ಕೊಂದು ಕಾರ್ಟೇಜಸ್ ಬೇಕಾಗಿತ್ತು. ಅದನ್ನು ಅವರು ಹಣ ಕೊಟ್ಟು ಅವರು ಅದನ್ನು ಖರೀದಿ ಮಾಡಬೇಕಾಗಿತ್ತು. ಸ್ಥಳೀಯ ವ್ಯಾಪಾರಸ್ಥರು ಈ ಕಾಟೇಜಸ್ ಮುಖಾಂತರ ವ್ಯಾಪಾರ ನಡೆಸಬೇಕಾಗಿತ್ತು, ಕಡ್ಡಾಯವಾಗಿ ವ್ಯಾಪಾರ ನಡೆಸಬೇಕಾಗಿತ್ತು. ಹಾಗಾಗಿ ಕಾರ್ಟೇಜಸ್ ಮುಖಾಂತರ ಪೋರ್ಚುಗೀಸರು ಸ್ಥಳೀಯ ವರ್ತಕರಿಗೆ ತುಂಬ ಕಿರುಕುಳವನ್ನು ಕೊಡುತ್ತಿದ್ದರು. ಒಬ್ಬ ವರ್ತಕ ಒಂದು ಸಲ ರಫ್ತು ಮಾಡುವಾಗ ಒಂದು ಕಾರ್ಟೇಜಸ್ ಅವ ತಗೊಳ್ಬೇಕಾಗಿತ್ತು. ಅದು ಒಂದು ಹಡಗು ಕಳಿಸಬೇಕಾಗಿದ್ದರೆ ಅವ ಸಾಕಷ್ಟು ಹಣ ಖರ್ಚು ಮಾಡಿ ಅವ ಕಾರ್ಟೇಜಸ್ ಪಡೆಯಬೇಕಾಗಿತ್ತು. ಇದಲ್ಲದೆ ಪ್ರತ್ಯೇಕವಾಗಿ ಇಲ್ಲಿಂದ ರಫ್ತು ಮಾಡುವಾಗ ಪ್ರತಿ ರಫ್ತಿಗೆ, ಉದಾಹರಣೆಗೆ ಅಕ್ಕಿ ರಫ್ತು ಮಾಡುವಾಗ ಅಲ್ಲಿ ಪ್ರತಿ ಕೊರ್ಜಿ ಅಕ್ಕಿಗೆ, ಪ್ರತಿ ಮೂಡೆ ಅಕ್ಕಿಗೆ ಅಲ್ಲಿ ಇಂತಿಷ್ಟು ಅಂಥೇಳಿ ಅಕ್ಕಿಯನ್ನು ಕೊಡಬೇಕಾಗಿತ್ತು. ಇದು ಒಂದು ರೀತಿಯಲ್ಲಿ ಸ್ಥಳೀಯ ವರ್ತಕರಿಗೆ ಕಿರುಕುಳ ಅನಿಸ್ತಿತ್ತು. ಈ ಕಾಟೇಜ್ ವ್ಯವಸ್ಥೆ ಪೋರ್ಚುಗೀಸರು ಒಳಪಟ್ಟಿದ್ದ ಎಲ್ಲ ಬಂದರುಗಳಲ್ಲಿ ರೂಢಿಯಲ್ಲಿತ್ತು. ಬ್ಯಾಸಲೋರ್ನಲ್ಲಿ ಪೋರ್ಚುಗೀಸರು ಮತ್ತು ಸ್ಥಳೀಯ ವರ್ತಕರ ಮಧ್ಯೆ ಇದೇ ಕಾರಣಕ್ಕೆ ಸಂಘರ್ಷಗಳು ನಡೆಯುತ್ತಿದ್ದವು. ವಿಜಯನಗರದ ಅರಸರು ಪರೋಕ್ಷವಾಗಿ ಬಸ್ರೂರು ಸ್ಥಳೀಯ ವರ್ತಕರಿಗೆ ಬೆಂಬಲ ನೀಡುತ್ತಿದ್ದರು. ಪ್ರಮುಖವಾಗಿ ಪೋರ್ಚುಗೀಸ್ ದಾಳಿಯ ಸಂದರ್ಭದಲ್ಲಿ ತೋಳಹರ ಅರಸ ನೇರವಾಗಿ ಸ್ಥಳೀಯ ವರ್ತಕರಿಗೆ ಮತ್ತು ಸೈನಿಕರಿಗೆ ಮತ್ತು ಮತ್ತುಗುಂಡುಗಳ ಸಹಕಾರವನ್ನು ಕೂಡ ನೀಡಿದ್ದ. 15ನೇ ಶತಮಾನದಲ್ಲಿ ಪೋರ್ಚುಗೀಸರ ವಿರುದ್ಧ ಹೋರಾಡಲು ಬಸ್ರೂರಿನ ಸ್ಥಳೀಯ ನಕರ ಮತ್ತು ಇತರ ವ್ಯಾಪಾರ ಸಂಘಟನೆಗಳಿಗೆ ಗಂಗೊಳ್ಳಿಯ ಒಂದು ಅರಸು ವಂಶ ಮನೆತನ ಸಹಕಾರ ನೀಡುತ್ತಿತ್ತು. ಗಂಗೊಳ್ಳಿಯನ್ನು ಪೋರ್ಚುಗೀಸರು ಕ್ಯಾಂಬಲಿನ್ ಎಂದು ಕರೆಯುತ್ತಿದ್ದರು. ಪೋರ್ಚುಗೀಸ್ ದಾಖಲೆಯ ಪ್ರಕಾರ ಅವರ ದಾಳಿಯನ್ನು ಸ್ಥಳೀಯ ಬಸ್ರೂರು ಕೋಟೆಯ ಕ್ಯಾಪ್ಟನ್ ರೆಲಿಟಿಯಂ ಚೆಟ್ಟಿ ಮತ್ತು ವರ್ತಕರು ಸ್ಥಳೀಯ ಸೈನಿಕರೊಂದಿಗೆ ಕ್ಯಾಂಬಲಿನ್ ಕ್ವೀನ್ ಎಂದರೆ ಗಂಗೊಳ್ಳಿಯ ರಾಣಿಯೂ ಸೇರಿದ್ದಳು ಎಂದು ಹೇಳ್ತದೆ. ಅಂದರೆ ದಾಳಿ ಮಾಡುವಾಗ ಸ್ಥಳೀಯ ವರ್ತಕರೊಂದಿಗೆ ತೋಳಹರ ಅರಸ ಮತ್ತು ಕ್ಯಾಂಬಲಿನ್ ಕ್ವೀನ್ ಅಂದರೆ ಗಂಗೊಳ್ಳಿಯ ರಾಣಿ ಅಂತ ಒಬ್ಬಳು ರಾಣಿ ಸೇರಿದ್ದಳು ಎಂದು ಹೇಳುತ್ತದೆ. ಪ್ರಾಯಶಃ ಅಬ್ಬಕ್ಕ ರಾಣಿಯಂತೆ ಈಕೆ ಭಾರಿ ಬಹು ಧೀರೆಯಾಗಿರಬಹುದು. ಪೋರ್ಚುಗೀಸ್ ಎದುರಿಸುವಂಥ ಧೈರ್ಯ ಆಕೆಗೆ ಇದ್ದಿರಬಹುದು. ಬಸ್ರೂರು ಹಳೆಕೋಟೆಯ ಕ್ಯಾಪ್ಟನ್ ಎರಡು ಪೋರ್ಚುಗೀಸ್ ದಾಳಿಯನ್ನು ಎದುರಿಸಿ ಅವರ ಕಿರುಕುಳಕ್ಕೆ ಸೆಡೆದು ನಿಂತು ಬಸ್ರೂರಿನಿಂದ ಅವರನ್ನು ಓಡಿಸಬೇಕೆಂದು ಹೋರಾಟ ನಡೆಸಿ ಧೈರ್ಯದಿಂದ ಎದುರಿಸಿ, ಆದರೆ ಎರಡು ಸಲವೂ ಕೂಡ ಸೋತು ಕೊನೆಗೆ ಒಪ್ಪಂದ ಮಾಡಿದ್ದ ಸ್ಥಳೀಯ ನಕರರು ಇತರ ವ್ಯಾಪಾರಸ್ಥರು, ಗಂಗೊಳ್ಳಿಯ ರಾಣಿ, ತೋಳಹರ ರಾಜ, ಬಹು ಖರ್ಚಿನಲ್ಲಿ ಪೋರ್ಚುಗೀಸರು ನಾಶಪಡಿಸಿದ ದೇವಾಲಯವೊಂದನ್ನು ಮರು ನಿರ್ಮಾಣ ಮಾಡಿದ ವರ್ತಕ ಸಂಘ, ಇವರೆಲ್ಲರನ್ನೂ ನಾವು ವರ್ತಮಾನದಲ್ಲಿ ಮರೆತೇ ಬಿಟ್ಟಿದ್ದೇವೆ. ಇನ್ನು ಪ್ರಾಚೀನ ಬಸ್ರೂರು ಬಂದರಿನಲ್ಲಿ ನಡೆದ ವಿವಿಧ ಘಟನೆಗಳು, ರಾಜಕೀಯ ವಿದ್ಯಮಾನಗಳು, ವಿಶ್ವಮಟ್ಟದಲ್ಲೇ ದಾಖಲಾದ ಅಕ್ಕಿ ವ್ಯಾಪಾರ, ಎರಡೆರಡು ಸಲ ಬಂದರಿನಲ್ಲಿ ಆರಂಭಿಸಿದ ಕಸ್ಟಮ್ಸ್ ಹೌಸ್, ಸುಂಕದ ಠಾಣೆಗಳು ಹಾಗೂ ಇತರ ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳುವ. ನಮಸ್ಕಾರ.